ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಅನಿರೀಕ್ಷಿತ ವಿವಾಹ Part-8. ವಿಕಾಸನ ಮನ ಸಂದೇಹದ ಸುಳಿಯಲ್ಲಿ ಸಿಲುಕಿ ಒದ್ದಾಡಲಾರಂಭಿಸಿತು. ನಾನು ಅಂಜಲಿಯಿಂದ ದೂರವಿದ್ದರೂ ಸಹ ಅವಳಿಗೆ ಅದರಿಂದ ಯಾವ ಹಾನಿಯೂ ಆಗಿಲ್ಲ. ಏಕೆಂದರೆ ಅವಳು ಅವನು ಪ್ರೀತಿಸುತ್ತಿರಬೇಕು. ನನ್ನಂತೆ ಅಪ್ಪ ಅಮ್ಮನ ಒತ್ತಾಯಕ್ಕೆ ಮಣಿದು ಮದುವೆಯಾಗಿರಬೇಕು ಅವಳು. ಹೋಗಲಿ, ನನಗೇನು? ಅವಳನ್ನು ನಾನು ಇಷ್ಟಪಟ್ಟು ಮದುವೆ ಆಗಿಲ್ಲ ಅಂದ ಮೇಲೆ ಅವಳು ಯಾರನ್ನಾದರೂ ಇಷ್ಟಪಟ್ಟರೆ ನನಗೇನು? ಅವಳು ಯಾರನ್ನಾದರೂ ಇಷ್ಟಪಟ್ಟುಕೊಳ್ಳಲಿ, ಅದರ ಬಗ್ಗೆ ನಾನು ಯಾಕೆ ತುಂಬ ಚಿಂತಿಸಬೇಕು? ಹೇಗಿದ್ದರೂ ಒಂದು ವರ್ಷ ಕಳೆದ ಮೇಲೆ ಡೈವೋರ್ಸ್ ಕೊಡುವುದು ಎಂದು ಮಾತಾಗಿದೆಯಲ್ಲ, ನನಗೆ ಏಕೆ ಅವಳ ಬಗ್ಗೆ ಮತ್ಸರದ ಭಾವನೆಗಳು ಎಂದುಕೊಂಡ. ಆದರೆ ಮತ್ತೆ ಅವನ ಮನಸ್ಸು, ಇಲ್ಲ, ಏಕೆ ನನಗೆ ಅವಳು ರಾಕೇಶನೊಂದಿಗೆ ಆತ್ಮೀಯತೆಯಿಂದ ಇರುವುದನ್ನು ನೋಡಿ ಕಿರಿಕಿರಿಯಾಗುತ್ತಿದೆ? ಇಲ್ಲಿಯ ತನಕ ಏನೂ ಇಲ್ಲದಿದ್ದ ಭಾವನೆ ಈಗ ಏಕೆ ಹೀಗಾಗುತ್ತಿದೆ? ನನಗೇನಾದರೂ ಅವಳಲ್ಲಿ ಆಸಕ್ತಿಯ ಸೆಳೆಯುತ್ತಿರುವುದೇ? ನೋ, ಸಾಧ್ಯವೇ ಇಲ್ಲ. ನನಗೆ ಅವಳಲ್ಲಿ ಪ್ರೀತಿ ಯಾಕೆ ಹುಟ್ಟಬೇಕು? ನನಗೆ ತಿಳಿಯದೆ ಅವಳ ಬಗ್ಗೆ ಆಸಕ್ತಿ ಹುಟ್ಟಿರಬಹುದೇ? ಅಂಜಲಿಯನ್ನು ಬೈಕ್ ರೇಸಿನ ದಿನವೇ ನಾನು ಸರಿಯಾಗಿ ನೋಡಿದ್ದು. ತುಂಬ ಮುದ್ದಾಗಿದ್ದಾಳೆ. ಅಪ್ಪ ಅಮ್ಮನಿಗೆ ಈ ವಿಷಯಕ್ಕಾಗಿ ಧನ್ಯವಾದಗಳು ಅರ್ಪಿಸಬೇಕು, ಇಂತಹ ಮುದ್ದಾದ ಹುಡುಗಿಯನ್ನು ತಂದು ನನಗೆ ಮದುವೆ ಮಾಡಿಸಿದ್ದಕ್ಕೆ. ಇದೇನಿದು, ನಾನು ಅಂಜಲಿಗೆ ಕರಗುತ್ತಿರುವೆನಾ? ಇಲ್ಲ ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ಅವಳು ಇಲ್ಲಿಂದ ಹೋದ ಮೇಲೆ ನನ್ನ ಬಗ್ಗೆ ಒಮ್ಮೆಯೂ ಯೋಚನೆ ಮಾಡಲೇ ಇಲ್ಲ ಅನ್ನಿಸುತ್ತೆ. ಯೋಚನೆ ಮಾಡಿದ್ದಿದ್ದರೆ ಇಂದು ಮಾಲ್ನಲ್ಲಿ ಅವರೊಂದಿಗೆ ಸಂತೋಷದಿಂದ ಇರಲು ಸಾಧ್ಯವಾಗುತ್ತಿತ್ತಾ? ಏನಾಗುತ್ತಿದೆ ನನಗೆ ಎಂದು ಅಂಜಲಿಯೊಂದಿಗೆ ರಾಕೇಶ್ ನನ್ನ ನೋಡಿ ನನ್ನ ಮನಸ್ಸು ವಿಚಿತ್ರ ವೇದನೆ ಅನುಭವಿಸುತ್ತಿದೆ. ಆ ದಿನ ನಾನು ಅಂಜಲಿಗೆ ತುಂಬ ಜೋರು ಮಾಡಿದ್ದಕ್ಕೆ, ಅವಳ ಮೇಲೆ ಕೋಪಗೊಂಡು ಬೈದಿದ್ದಕ್ಕೆ ತವರಿಗೆ ಹೋಗಿ ಕುಳಿತಿರುವಳು. ಆದರೂ ಸಹ ಅವಳ ಮನೆಯಾಗಲಿ ನನ್ನ ಮನೆಯಲ್ಲಾಗಲಿ ಈ ವಿಷಯವನ್ನು ಒಮ್ಮೆಯೂ ಅವಳು ಹೇಳಿರಲಿಲ್ಲ ಅನ್ನಿಸುತ್ತೆ. ಹೇಳಿರುತ್ತಿದ್ದರೆ ಅದರ ಪರಿಣಾಮ ಇನ್ನೂ ಕಠೋರವಾಗಿರುತ್ತೆ. ಆ ದಿನ ಅವಳದೇನು ತಪ್ಪಿರಲಿಲ್ಲ, ತಪ್ಪೆಲ್ಲ ನನ್ನದೇ. ನಾನೇ ಕಪಾಟನ್ನು ತೆರೆದು ಹಾಗೆ ಬಿಟ್ಟಿದ್ದೆ. ಆಗ ನನಗೆ ನೆನಪಾಗದೆ ಅವಳ ಮೇಲೆ ರೇಗಾಡಿದೆ. ಸಾರಿಯಾದರೂ ಕೇಳಬೇಕು ಅವಳ ಹತ್ತಿರ. ನಂತರ ಅವಳು ರಾಕೇಶನನ್ನು ಪ್ರೀತಿಸುವ ವಿಷಯ ತಿಳಿಯಬೇಕು. ಅವಳಿಗೆ ಅವನೊಂದಿಗೆ ಗಾಢವಾದ ಪ್ರೀತಿ ಇರಬಹುದಾ? ಅವಳು ನನ್ನ ರೀತಿಯೇ ತಂದೆ ತಾಯಿಯ ಒತ್ತಾಯಕ್ಕೆ ಈ ಮದುವೆಗೆ ಒಪ್ಪಿರಬಹುದೇ?
ನನ್ನ ಮನ ಏಕೆ ಇಷ್ಟೊಂದು ಗೊಂದಲದ ಗೂಡಾಗಿದೆ? ಅಯ್ಯೋ ಮನವೇ ಸಾಕು ಎಂದು ತನ್ನ ತಲೆಯನ್ನು ಎರಡೂ ಕೈಗಳಿಂದ ಭದ್ರವಾಗಿ ಹಿಡಿದುಕೊಂಡ. ಸಮಾಧಾನವಾಗಲಿಲ್ಲ. ಹಾಸಿಗೆಯ ಮೇಲೆ ಇದ್ದ ದಿಂಬನ್ನೆಲ್ಲ ಕೋಪದಲ್ಲಿ ನೆಲಕ್ಕೆ ಹಾಕಿದ. ಆ ದಿನ ತಾನು ನೆಲದ ರತ್ನಗಂಬಳಿಯ ಮೇಲೆ ರಾತ್ರಿ ಕಳೆದ. ತಾಯಿ ತಿಂಡಿ ತಿನ್ನಲು ಬರಲಿಲ್ಲ ಎಂದು ನೋಡಲು ಅವರೇ ಬಂದಾಗ ನೆಲದ ಮೇಲೆ ವಿಕಾಸ್ ಮಲಗಿರುವುದನ್ನು ಕಂಡರು. ಅವನನ್ನು ನೆಲದ ಮೇಲೆ ಏಕೆ ಮಲಗಿರುವೆ, ಏನಾಯಿತು ಎಂದರು. ಏನೂ ಇಲ್ಲ ಅಮ್ಮ, ಕೆಳಗೆ ಮಲಗಬೇಕು ಎನ್ನಿಸಿತು ಇವತ್ತು, ನಾನು ಆಫೀಸಿಗೆ ಹೋಗಲ್ಲಮ್ಮ, ಆಮೇಲೆ ಬಂದು ತಿಂಡಿ ತಿನ್ನುವೆ. ಸರಿ, ನಿನ್ನಿಷ್ಟ ಎಂದು ಏನೂ ಹೇಳದೆ ಕೆಳಗಿಳಿದು ಹೋದರು. ಬಹುಶಃ ಇವನಿಗೆ ಅಂಜಲಿಯ ನೆನಪಾಗಿರಬಹುದು, ಆದ್ದರಿಂದಲೇ ಕೋಪಗೊಳ್ಳುತ್ತಾ ಇದನ್ನೆಲ್ಲ ನೆಲಕ್ಕೆ ಹಾಕಿ ರತ್ನಗಂಬಳಿಯಲ್ಲಿ ಮಲಗಿರಬಹುದು ಎಂದು ಮನಸ್ಸಿನಲ್ಲಿಯೇ ಯೋಚಿಸಿಕೊಂಡು ನಕ್ಕರು. ಇತ್ತ ವಿಕಾಸ್ಗೆ ಮತ್ತೆ ಅಂಜಲಿಯ ಆಲೋಚನೆ ಶುರುವಾಯಿತು. ಅವಳು ನಮ್ಮ ಮನೆಗೆ ಹಿಂದಿರುಗುವಂತೆ ಮಾಡಬೇಕು. ಹೇಗೆ ಮಾಡೋದು? ಅಪ್ಪ ಅಮ್ಮನಿಗೆ ನಾನೇನು ಬಾಯಿ ಬಿಟ್ಟು ಹೇಳಲಾರೆ, ನಾನು ಹೋಗಿ ಕರೆದುಕೊಂಡೂ ಬರಲಾರೆ. ನನಗೇನು, ಅವಳಿಗೂ ನನ್ನ ಮೇಲೆ ಪ್ರೀತಿ ಹೋಗಲಿ ಆತ್ಮೀಯತೆಯೂ ಬೆಳೆದಿಲ್ಲ ನಮ್ಮಿಬ್ಬರಲ್ಲಿ. ಹೀಗಿರುವಾಗ ಅವಳಾಗಿಯೇ ಸದ್ಯಕ್ಕೆ ಬರಲ್ಲ. ಅದೂ ಅಲ್ಲದೆ ಅವಳೊಂದಿಗೆ ತುಂಬ ಕೆಟ್ಟದಾಗಿ ವರ್ತಿಸಿದ ನನ್ನನ್ನು ಅವಳು ಮನಸ್ಸಿನಲ್ಲಿಯೇ ದ್ವೇಷಿಸುತ್ತಿರಬಹುದು. ಇನ್ನು ಹೇಗೆ ಅವಳನ್ನು ವಾಪಸ್ ಕರೆಯಿಸುವುದು ಎಂದು ಆಲೋಚನೆಯಲ್ಲಿ ಮುಳುಗಿದ. ಆದರೆ ಉಪಾಯ ಕಾಣದೆ ತನ್ನ ಮನವನ್ನು ಬೈದುಕೊಂಡ. ಅವಳನ್ನು ನಾನೇನು ಪ್ರೀತಿಸುತ್ತಿಲ್ಲವಲ್ಲ, ಅವಳು ಯಾರನ್ನಾದರೂ ಪ್ರೀತಿಸಿದರೆ ನನಗೇಕೆ ವೇದನೆ? ಈ ಹುಡುಗಿಯರ ಮನಸ್ಸೇ ಅರ್ಥವಾಗದು. ಯಾವಾಗ ಏನು ನಡೆದಿರುತ್ತೋ. ಮೀನಿನ ಹೆಜ್ಜೆ ಕಂಡು ಹಿಡಿಯಲು ಸಾಧ್ಯವಿಲ್ಲವಂತೆ, ಹಾಗೆಯೇ ಈ ಹುಡುಗಿಯರೂ ಸಹ. ಎಷ್ಟೇ ಅರ್ಥ ಮಾಡಿಕೊಂಡರೂ ಅವರನ್ನು ಆಳವಾಗಿ ತಿಳಿಯಲು ಸಾಧ್ಯವಾಗುವುದೇ ಇಲ್ಲ. ಒಟ್ಟಿನಲ್ಲಿ ಸದ್ಯಕ್ಕೆ ನಾನು ಅಂಜಲಿಯ ಬಗ್ಗೆ ಯೋಚಿಸಲಾರೆ. ಪದೇ ಪದೇ ಅಂಜಲಿಯನ್ನು ತಂದು ನನ್ನ ಮುಂದೆ ನಿಲ್ಲಿಸಬೇಡ. ನಾನು ಹುಡುಗಿಯರ ಸಹವಾಸವೇ ಬೇಡ ಎಂದುಕೊಂಡಿದ್ದೆ ಅಲ್ಲವೇ ಮತ್ತೆ? ಜಸ್ಟ್ ಸ್ಟಾಪ್ it ಎಂದು ಜೋರಾಗಿ ಮನಸ್ಸಿಗೆ ಹೇಳಿಕೊಂಡು ತನ್ನ ಮನದಲ್ಲಿ ಬಿರುಗಾಳಿ ಶಾಂತವಾಗದಿದ್ದರೂ ಆಲೋಚನೆಗೆ ಫುಲ್ ಸ್ಟಾಪ್ ಇಟ್ಟು ಸ್ನಾನಕ್ಕೆ ನಡೆದ. ಅಂಜಲಿ ಅಂದು ಕಾಲೇಜಿನಿಂದ ಬಂದು ಸಂಗೀತ ಕೇಳುತ್ತಾ ಕುಳಿತಿದ್ದಳು. ಅವಳ ಅತ್ತೆಯ ಫೋನ್ ಎಂದು ಅವರ ಅಮ್ಮ ಕೂಗಿದರು. ಕೆಳಗೆ ಬಂದಳು. ಅವರ ಅತ್ತೆಯು, ಅಂಜಲಿ ಹೇಗಿದ್ದೀಯಮ್ಮ? ನಿನ್ನ ಓದು ಹೇಗೆ ನಡೆಯುತ್ತಿದೆ? ಪರೀಕ್ಷೆಯೆಲ್ಲ ಮುಗಿಯಿತಾ? ಮುಗೀತು ಅತ್ತೆ ಎಂದಾಗ, ಅಂಜಲಿ ನೀನು ಈಗ ವಾಪಸ್ ಮನೆಗೆ ಬರಬೇಕು, ಏಕೆಂದರೆ ಮುಂಬೈಯಿಂದ ಅತಿಥಿಗಳು ಬರುತ್ತಿರುವರು ನಿನ್ನನ್ನು ನೋಡಲು. ಅವರಿಗೆ ಮದುವೆಗೆ ಬರಲು ಸಾಧ್ಯವಾಗಿರಲಿಲ್ಲ. ಅದಕ್ಕೆ ನೀನು ಈಗ ಇಲ್ಲಿಗೆ ಬಾ, ಇನ್ನೊಮ್ಮೆ ಬೇಕಾದರೆ ಮತ್ತೆ ಹೋಗುವಂತೆ ಎಂದರು. ಅತ್ತೆ ಮಾವಂದಿರ ಮಾತಿಗೆ ಎಂದೂ ಸಹ ಅಂಜಲಿ ಎದುರು ಉತ್ತರ ನೀಡಿದವಳೇ ಅಲ್ಲ.
ಅತ್ತೆಯ ಮಾತಿಗೆ ಇಲ್ಲವೆನ್ನಲಾಗದೆ ಸರಿ ಬರುವೆ ಅಮ್ಮ ಎನ್ನುತ್ತಾ ಫೋನ್ ಇಟ್ಟಳು. ಅಪ್ಪ ಅಮ್ಮನೊಂದಿಗೆ ನಾನು ನಾಳೆ ಅತ್ತೆ ಮನೆಗೆ ಹೋಗುವೆ, ಅಲ್ಲಿ ದೂರದಿಂದ ನೆಂಟರು ಬರುತ್ತಿದ್ದಾರೆ, ಅವರಿಗೆ ನನ್ನನ್ನು ನೋಡಬೇಕಂತೆ, ಆದ್ದರಿಂದ ನಾನು ನಾಳೆ ಬೆಳಗ್ಗೆ ಹೊರಡುತ್ತೇನೆ ಪಪ್ಪ ಎಂದಾಗ ಸರಿ ಎಂದರು ಶ್ಯಾಮಸುಂದರ್. ಅದರಂತೆ ಮಾರನೇ ದಿನ ಅತ್ತೆ ಮನೆಗೆ ಹೋದಳು. ವಿಕಾಸ್ ಮನೆಯಲ್ಲಿ ಇರಲಿಲ್ಲ. ಆಫೀಸ್ ಕೆಲಸದ ನಿಮಿತ್ತ 2 ದಿನ ಬೇರೆ ಕಡೆ ಉಳಿದಿದ್ದ. ಬರಲು ಸಾಧ್ಯವಾಗಿರಲಿಲ್ಲ. ಆ ಅತಿಥಿಗಳು ಒಂಥರ ಕ್ಯೂಟ್ ಕಪಲ್ ಎನ್ನಬಹುದು. ಆ ದಂಪತಿಗಳನ್ನು ನೋಡಿ ಅವಳಿಗೆ ಬಹಳ ಸಂತೋಷವಾಯಿತು. ಅವಳ ಹೆಸರು ನಂದ, ಗಂಡನ ಹೆಸರು ಉತ್ತಮ್. 2 ದಿನಗಳಲ್ಲಿ ಅವರೊಂದಿಗೆ ತುಂಬ ಬೆರೆತು ಮಾತನಾಡಿದಳು. ಆ ಗಂಡ ಹೆಂಡತಿಯ ಒಡನಾಟ ನೋಡಿ ಅವಳಿಗೆ ಹೊಟ್ಟೆ ಕಿಚ್ಚು ಪಡುವಂತಾಯಿತು. ತಿನ್ನುವುದು ಕುಡಿಯುವುದು ಎಲ್ಲ ಒಂದೇ ತಟ್ಟೆಯಲ್ಲಿ ಮಾಡುತ್ತಿದ್ದರು. ಗೌತಮ್ ಯಾವಾಗಲೂ ಸ್ವೀಟಿ ಎನ್ನುತ್ತಾ ಅವಳ ಹಿಂದೆಯೇ ಸುತ್ತುತ್ತಿದ್ದ. ಅದನ್ನು ನೋಡಿ ನನ್ನ ಹಣೆ ಬರಹದಲ್ಲಿ ಅಂಥದ್ದು ಇಲ್ಲವೇ ಇಲ್ಲ ಎಂದುಕೊಂಡಳು. ಬೀಜ ಬಿತ್ತಿದ ಮೇಲೆ ಬೆಳೆ ಬರುವುದು. ನನ್ನ ಜೀವನದಲ್ಲಿ ಬೀಜ ಬಿತ್ತುವ ಮನಸ್ಸೂ ಇಲ್ಲ, ಇನ್ನು ಬೆಳೆ ಫಲ ಎಲ್ಲಿಂದ ಬರುವುದು? ಮೊಗ್ಗು ಬಿಟ್ಟು ಹೂವಾಗಬೇಕು, ಆದರೆ ನನ್ನ ಜೀವನದಲ್ಲಿ ಮೊಗ್ಗು ಇಲ್ಲ, ಬೀಜವೂ ಬಿತ್ತನೆಯೂ ಇಲ್ಲ, ಇನ್ನು ಹಣ್ಣು ಕಾಯಿ ಎಲ್ಲಿಂದ ಎಂದುಕೊಂಡಳು. ವಿಕಾಸ್ ಅವರು ಹೊರಡುವ ದಿನ ಮನೆಗೆ ಬಂದಿದ್ದ. ಅವರನ್ನು ನೋಡಿದ್ದಕ್ಕಿಂತ ಅಂಜಲಿಯನ್ನು ನೋಡಿ ಅವನ ಮನಸ್ಸು ಖುಷಿಯಾಗಿತ್ತು. ಆದರೆ ಅವಳ ಎದುರು ತೋರ್ಪಡಿಸಲಿಲ್ಲ. ಎಂದಿನಂತೆ ಮುಖ ಗಂಟಿಕ್ಕಿಕೊಂಡಿದ್ದ. ವಿಕಾಸ್ಗೆ ಅವಳಲ್ಲಿ ಪ್ರೀತಿ ಹುಟ್ಟೋದೇ ಅಥವಾ ಇದೇ ರೀತಿ ಕೋಪಿಷ್ಠನಾಗಿರುವನೇ? ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.